ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ ಇವತ್ತಿನ ಒಂದು ಶುಂಠಿ ಮಾರ್ಕೆಟ್ ಯಾವ ಥರ ಆಗಿದೆ ಅಂತೇಳಿ ನೋಡ್ಕೊಂಬರೋಣ ಸ್ನೇಹಿತರೆ. ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ರೇಟ್ ಆಗಿದೆ ಅಂತೇಳಿ ಕಂಪ್ಲೀಟಾಗಿ ಒಂದು ತೋರಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಹಾಗೆ ಯಾರೆಲ್ಲ ನಮ್ಮ ಒಂದು ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಅಂಥವ್ರು ಬೇಗ ಬೇಗ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಮತ್ತು ಪಕ್ಕದಾಗಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ. ಡೈಲಿ ಇದೇ ಥರ ಶುಂಠಿಗೆ ಮತ್ತು ಈರುಳ್ಳಿಗೆ ಸಂಬಂಧಪಟ್ಟಂತೆ ವಿಡಿಯೋಗಳು ಹಾಕ್ತಾ ಇರ್ತೀನಿ. ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಖಂಡಿತವಾಗಿ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬಿಟ್ಟು ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ಇವತ್ತಿನ ಒಂದು ಶುಂಠಿ ಒಂದು ರೇಟ್ ನೋಡಿದರೆ ಒಂದು ರೈತರಿಗೆ ಒಂದು ದೀಪಾವಳಿ ಧಮಾಕನ ಅಂತಲೇ ಹೇಳ್ಬೋದು ಸ್ನೇಹಿತರೆ. ದೀಪಾವಳಿಗಿಂತ ಮುಂಚಿತವಾಗಿ ಒಂದು ಶುಂಠಿ ದರದಲ್ಲಿ ಏರಿಕೆ ಕಾಣ್ತಾ ಇದೆ. ಸಾಕಷ್ಟು ಜನ ಒಂದು ಕಮೆಂಟ್ ಮಾಡ್ತಾಯಿದ್ರು ನಮಗೆ ಒಂದು ಪ್ರತಿಯೊಂದು ವಿಡಿಯೋದಲ್ಲಿ ಮಾಡ್ತಾ ಇರುವಾಗ ಪ್ರತಿಯೊಂದು ಕಮೆಂಟೂ ಹಾಕ್ತಾಯಿದ್ರು, ಯಾಕೆ ನೀವು ಒಂದು ಕಡಿಮೆ ರೇಟ್ ಹೇಳ್ತಾ ಇದ್ರಿ, ಸುಮಾರು ರೇಟ್ ಈಗ ಶುಂಠಿಯಲ್ಲಿ ಸಾಕಷ್ಟು ರೇಟ್ ಏರಿಕೆ ಕಂಡದ, ಪ್ರತಿ ಜಿಲ್ಲೆ ಜಿಲ್ಲೆಯಲ್ಲೂ ಒಂದು ಏರಿಕೆ ಕಂಡದ, ನೀವೊಂದು ಪ್ರತಿದಿನವೂ ಒಂದು ವಿಡಿಯೋ ಮಾಡಿ ಹಾಕಿ ಅಂತೇಳಿ ಪ್ರತಿಯೊಂದು ವಿಡಿಯೋಕ್ಕೂ ಕಮೆಂಟ್ ಮಾಡ್ತಾಯಿದ್ರು. ಹಾಗೆ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಹಾಗೆ ಮತ್ತು ಇವತ್ತಿನ ಒಂದು ಏನೊಂದು ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ದರ ಆಗಿದೆ ಅಂತೇಳಿ ಕಂಪ್ಲೀಟಾಗಿ ಒಂದು ತೋರಿಸ್ಕೊಡ್ತಾ ಹೋಗ್ತಾನೆ ಸ್ನೇಹಿತರೆ. ಮೊದಲಿಗೆ ಬರೋದ ಸ್ನೇಹಿತರೆ, ಹಾಸನಲ್ಲಿ ಒಂದು ಇವತ್ತು ಒಂದು ಡಬಲ್ ಧಮಾಕನೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಸನಲ್ಲಿ ಸಾಕಷ್ಟು ಒಂದು ಬದಲಾವಣೆ ಆಗಿದೆ ಶುಂಠಿ, ಹೊಸ ಶುಂಠಿ ದರದಲ್ಲಿ. ಪ್ರತಿ 60 ಕೆಜಿ ಬ್ಯಾಗಿಗೆ ಹಾಸನಲ್ಲಿ 2800 ರೂಪಾಯಿಂದ ಹಿಡಿದು 3000, 3100 ರೂಪಾಯಿವರೆಗೂ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ ಸ್ನೇಹಿತರೆ. ಮುಂದಿನ ದಿನಗಳಲ್ಲಿ ಇನ್ನೂ ಸ್ವಲ್ಪ ಏರಿಕೆ ಕಾಣಲಿ ಅಂತ ಹೇಳ್ತಾ ದೇವರಲ್ಲಿ ಆಶಿಸೋಣ ಅಂತ ಹೇಳ್ತಾ ಇವತ್ತಿನ ಒಂದು ಹಾಸನ ರೇಟ್ ಹೇಳ್ದೆ ಸ್ನೇಹಿತರೆ. ಇನ್ನು ಕೊಡಗು ಬರೋದ ಸ್ನೇಹಿತರೆ, ಕೊಡಗುದಲ್ಲಿ ಅಷ್ಟೇ, ಕೊಡಗುದಲ್ಲಿ 3000 ರೂಪಾಯಿಂದ ಹಿಡಿದು 3100 ರೂಪಾಯಿವರೆಗೂ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ. ಇಲ್ಲೂ ಕೂಡ ಒಂದು ಏರಿಕೆ ಕಂಡದೆ, ಪ್ರತಿ ಒಂದು ಜಿಲ್ಲೆ ಜಿಲ್ಲೆಯೂ ಏರಿಕೆ ಕಾಣ್ತಾ ಇದೆ ಇವತ್ತಿನ ಒಂದು ಶುಂಠಿ ಮಾರ್ಕೆಟಲ್ಲಿ. ಇನ್ನು ಪಿರಿಯಾಪಟ್ಟಣ ಬರೋದ ಸ್ನೇಹಿತರೆ, ಪಿರಿಯಾಪಟ್ಟಣದಲ್ಲಿ 3100 ರೂಪಾಯಿಂದ ಹಿಡಿದು 3250 ರೂಪಾಯಿವರೆಗೂ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ. ಇಲ್ಲಿ ಹೈಯೆಸ್ಟ್ ಒಂದು ಮಾರ್ಕೆಟ್ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಯಾಕಂತಂದರೆ ಪ್ರತಿ ಒಂದು ಜಿಲ್ಲೆಯಲ್ಲಿಕ್ಕಿಂತ ಇದೊಂದು ಪಿರಿಯಾಪಟ್ಟಣದಲ್ಲಿ ಸಾಕಷ್ಟು ಏರಿಕೆ ಕಂಡದ ಒಂದು ಹೊಸ ಶುಂಠಿ ದರದಲ್ಲಿ ಪ್ರತಿ 60 ಕೆಜಿ ಬ್ಯಾಗಿಗೆ 3100 ರೂಪಾಯಿಂದ ಹಿಡಿದು 3250 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ. ಇನ್ನು ಬೇಲೂರಲ್ಲಿ ಸ್ನೇಹಿತರೆ, ಬೇಲೂರಲ್ಲಿ 2900 ರೂಪಾಯಿಂದ ಹಿಡಿದು 3100 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ.
ಇಲ್ಲಿ ಕೂಡ ಒಂದು ಸಾಕಷ್ಟು ಏರಿಕೆ ಕಂಡಿದೆ ಒಂದು ಶುಂಠಿ ದರದಲ್ಲಿ. ಇನ್ನು ಶಿವಮೊಗ್ಗ ಬರೋದು ಸ್ನೇಹಿತರೆ, ಶಿವಮೊಗ್ಗದಲ್ಲಿ 2900 ರೂಪಾಯಿಂದ ಹಿಡಿದು 3100 ರೂಪಾಯಿವರೆಗೂ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ. 2900 ರೂಪಾಯಿಂದ ಹಿಡಿದು 3100 ರೂಪಾಯಿವರೆಗೂ ಒಂದು ಶಿವಮೊಗ್ಗ ರೇಟಲ್ಲಿ ರೇಟ್ ಏರಿದೆ ಹೊಸ ಶುಂಠಿಗೆ. ಮತ್ತಿನ್ನು ಅರ್ಕಲ್ಗೂಡಲ್ಲಿ ಸ್ನೇಹಿತರೆ, ಅರ್ಕಲ್ಗೂಡಲ್ಲಿ 2800 ರೂಪಾಯಿಂದ ಹಿಡಿದು 3000 ರೂಪಾಯಿವರೆಗೂ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ. ಅಲ್ಲಿ ಕೂಡ ಒಂದು ಸಾಕಷ್ಟು ಏರಿಕೆ ಕಂಡಿದೆ. ಪ್ರತಿ 60 ಕೆಜಿ ಬ್ಯಾಗಿಗೆ, ಅದು ವಾಷಿಂಗ್ ಶುಂಠಿ ನಾನು ಹೇಳ್ತಾ ಇರೋದು, 2800 ರೂಪಾಯಿಂದ ಹಿಡಿದು 3000 ರೂಪಾಯಿವರೆಗೆ ಒಂದು ಅರ್ಕಲ್ಗೂಡು ಆಗಿದೆ. ಇನ್ನು ಮೈಸೂರಲ್ಲಿ ಸ್ನೇಹಿತರೆ, ಮೈಸೂರಲ್ಲಿ 2700 ರೂಪಾಯಿಂದ ಹಿಡಿದು 2700 ರೂಪಾಯಿಂದ ಹಿಡಿದು 2900 ರೂಪಾಯಿವರೆಗೂ ಒಂದು ಮೈಸೂರಲ್ಲಿ ಪ್ರತಿ 60 ಕೆಜಿ ಬ್ಯಾಗಿಗೆ ಒಂದು ವಾಷಿಂಗ್ ಶುಂಠಿ ಒಂದು ಏರಿಕೆ ಕಂಡದ. 2900 ರೂಪಾಯಿವರೆಗೆ ಒಂದು ಹೈಯೆಸ್ಟ್ ರೇಟ್ ಇದೆ ಇಲ್ಲಿ. ಇನ್ನು ಅರಸೀಕೆರೆ ಬರೋ ಸ್ನೇಹಿತರೆ, ಅಲ್ಲಿ ಕೂಡ ಒಂದು ಸಾಕಷ್ಟು ರೇಟ್ ಕಂಡದೆ. ಅಲ್ಲಿ 2800 ರೂಪಾಯಿಂದ ಹಿಡಿದು 3100 ರೂಪಾಯಿವರೆಗೂ ಒಂದು ಅರಸೀಕೆರೆಯಲ್ಲಿ ಒಂದು ರೇಟ್ ಕಂಡದ. ಪ್ರತಿಯೊಂದು ವಾಷಿಂಗ್ 60 ಕೆಜಿ ಬ್ಯಾಗಿಗೆ 2800 ರೂಪಾಯಿಂದ ಹಿಡಿದು 3100 ರೂಪಾಯಿವರೆಗೆ ಅರಸೀಕೆರೆಯಲ್ಲಿ ರೇಟ್ ಆಗಿದೆ. ಇನ್ನು ಹಾವೇರಿಗೆ ಬರೋದು ಸ್ನೇಹಿತರೆ, ಹಾವೇರಿಯಲ್ಲಿ ಒಂದು ಕಡಿಮೆ ಅಂತ ಹೇಳ್ಬೋದು ಸ್ನೇಹಿತರೆ. ಎಲ್ಲ ಕಡೆ ಒಂದು ಮಾರ್ಕೆಟ್ ನೋಡಿದ್ರೆ ಹಾವೇರಿಯಲ್ಲಿ ಒಂದು ಕಡಿಮೆ ಅಂತ ಹೇಳ್ಬೋದು. ಹಾವೇರಿಯಲ್ಲಿ 1900 ರೂಪಾಯಿಂದ ಹಿಡಿದು 2300 ರೂಪಾಯಿವರೆಗೂ ಒಂದು ಹಾವೇರಿಯಲ್ಲಿ ಮಾರ್ಕೆಟ್ ಆಗಿದೆ. ಅಂದರೆ ಇಲ್ಲಿ ಒಂದು ಮಾರ್ಕೆಟ್ ಏನು ಜಾಸ್ತಿ ಏರಿಕೆ ಕಂಡಿಲ್ಲ, ಆದರೂ ಒಂದು ಪರವಾಗಿಲ್ಲ. ಅದೇ ಡೈಲಿ ಅಪ್ಡೇಟ್ಗಿಂತ ಇವತ್ತಿನ ಒಂದು ಮಾರ್ಕೆಟ್ ದರ ಜಾಸ್ತಿ ಆಗಿದೆ ಅಂತ ಹೇಳ್ತಾ ಹಾವೇರಿಯಲ್ಲಿ 1900 ರೂಪಾಯಿಂದ ಹಿಡಿದು 2300 ರೂಪಾಯಿವರೆಗೆ ಆ ರೇಟ್ ಕಂಡಿದೆ ಅಂತ ಹೇಳ್ತಾ ಸ್ನೇಹಿತರೆ. ಡೈಲಿ ಇದೇ ಥರ ಒಂದಿಷ್ಟು ಅಪ್ಡೇಟ್ಗಳು ಕೊಡ್ತಾ ಹೋಗ್ತೇನೆ. ಹಾಗೆ ಯಾರೆಲ್ಲ ನಮ್ಮ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂಥವ್ರು ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಖಂಡಿತವಾಗಿ ಒಂದು ಲೈಕ್ ಮಾಡಿ ಸ್ನೇಹಿತರೆ. ಮತ್ತೊಂದು ವಿಡಿಯೋದಲ್ಲೇ ಸಿಗೋಣ ಅನ್ಕೊಂತ ಎಲ್ರಿಗೂ ವಂದನೆಗಳು.